ಶ್ರೀಕೃಷ್ಣನಿಗೆ ಭೂಲೋಕದಲ್ಲಿ ಕೊಳಲು ಹೇಗೆ ಸಿಕ್ತು?
ಓಕೆ, ಶ್ರೀಕೃಷ್ಣಂಗೆ ಭೂಲೋಕದಲ್ಲಿ ಕೊಳಲು ಹೇಗೆ ಸಿಕ್ತು ಅಂದರೆ, ಮಹಾದೇವ ಯೋಗ ನಿದ್ರೆಯಿಂದ ಎಚ್ಚರ ಆದಾಗ ತನ್ನ ಆರಾಧ್ಯ ದೇವರು ಅಂದರೆ ಶ್ರೀಕೃಷ್ಣನ ಭೂಲೋಕದಲ್ಲಿ ಬಾಲಕೃಷ್ಣ ಆಗಿರ್ತಾರಲ್ಲ, ಅವ್ರು ಹೇಗಿರ್ಬೋದು, ಅವ್ರು ಹೇಗೆ ಕಾಣಿಸ್ಬೋದು ಅಂತ ಅದನ್ನು ನೋಡಬೇಕು ಅಂತ ಅನ್ಕೋತಾರೆ. ಅವ್ರನ್ನ ನೋಡೋಕ್ಕೆ ಬರೀ ಕೈಲಿ ಹೋದರೆ ಸಾಕಾಗಲ್ಲ, ಏನೋ ಒಂದು ಉಡುಗೊರೆ ತೊಗೊಂಡು ಹೋಗ್ಬೇಕು ಅಂತ ಅನ್ಕೋತಾರೆ. ಆ ಉಡುಗೊರೆ ಏನು ತೊಗೊಂಡೋಗೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಪಾರ್ವತಿ ಅಲ್ಲಿಗೆ ಬಂದು ಮಹಾದೇವಂಗೆ ಹೇಳ್ತಾರೆ ಏನಂತ, ಶ್ರೀಕೃಷ್ಣಂಗೆ ಸಂಗೀತ ನೃತ್ಯ ಅಂದರೆ ಇಷ್ಟ, ನೀವು ಸಂಗೀತದ ಏನೋ ಒಂದು ಉಡುಗೊರೆ ಕೊಡಿ ಅಂತ ಹೇಳ್ತಾರೆ. ಆಗ ಮಹಾ ಆಗ ಪಾರ್ವತಿ ಮಹರ್ಷಿ ದಧೀಚಿಯವರ ಮೂಳೆ ತುಂಡನ್ನ ಮಹಾದೇವಂಗೆ ಕೊಡ್ತಾರೆ. ಕೊಟ್ಬಿಟ್ಟು ಹೇಳ್ತಾರೆ, ಅಲ್ಲಿ ಏಳು ಸ್ವರ ಬರ ಹಾಗೆ ಏಳು ರಂಧ್ರ ಮಾಡಿ ಅಂತ. ಆಗ ಮಹಾದೇವ ತನ್ನ ತ್ರಿಶೂಲನ ಬಳಸಿ ಏಳು ಸ್ವರ ಬರ ಹಾಗೆ ಏಳು ರಂಧ್ರ ಮಾಡ್ತಾರೆ. ಆಗ ಒಂದು ಪ್ರೀತಿಯ ಅಲೌಕಿಕ ಕೊಳಲು ತಯಾರಾಗುತ್ತೆ. ಇನ್ನೊಂದು ಕಡೆ ಬಾಲಕೃಷ್ಣ ತನ್ನ ಸಖಿಯರ ಜೊತೆಲೆಲ್ಲ ಆಟ ಆಡಬೇಕಾದ್ರೆ ವಿಶ್ರಾಂತಿ ತಗೋಬೇಕು ಅಂತ ಒಂದು ವೃಕ್ಷದ ಕೆಳಗಡೆ ಕೂತ್ಕೋತಾರೆ. ಆಗ ಪ್ರತಿಯೊಂದು ಸಖಿಯರೆಲ್ಲ ಬಂದು ಕೃಷ್ಣನ್ ಕೇಳ್ತಾರೆ ಏನಂತ, ನೀನು ನನ್ನ ಎಷ್ಟು ಪ್ರೀತಿಸ್ತೀಯಾ ಅಂತ. ಆಗ ಶ್ರೀಕೃಷ್ಣ ಹೇಳ್ತಾರೆ, ಎಲ್ಲರಿಗಿಂತ ಹೆಚ್ಚಾಗಿ ನಿನ್ನೇ ಜಾಸ್ತಿ ಪ್ರೀತಿಸೋದು ಅಂತ ಬಂದವ್ರಿಗೆಲ್ಲ ಆ ಥರ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಳ್ಳುವಂಥ ಬಬುಲ್ ದೇವ, ಇಲ್ಲಿ ಬಬುಲ್ ದೇವ ಯಾರು ಅಂದರೆ ವೃಕ್ಷದ ದೇವರು. ಅವರು ಶ್ರೀಕೃಷ್ಣಂಗೆ ಹೇಳ್ತಾರೆ ಏನಂತ, ನೀವು ಇಲ್ಲಿ ಭೂಲೋಕದಲ್ಲಿ ಜನ್ಮ ತಾಳ್ದಾಗ್ಲೇ ನಾನು ನಿಮ್ಮ ಜೊತೆಗೆ ಇಲ್ಲಿ ಜನ್ಮ ತಾಳಿದ್ದು, ಆದರೆ ನಂಗೆ ಎಲ್ಲರ ಆದರೆ ಎಲ್ಲರಿಗಿಂತ ಚೆನ್ನಾಗಿ ಗೊತ್ತು ನೀವು ಶ್ರೀ ರಾಧೆನ ಬಿಟ್ಟು ಅಷ್ಟೊಂದು ಹೆಚ್ಚಾಗಿ ಯಾರು ಪ್ರೀತಿಸಲ್ಲ ಅಂತ, ಆದರೂ ಯಾಕೆ ನೀವು ನನ್ನನ್ನು ಅಷ್ಟೊಂದು ಪ್ರೀತಿಸಲ್ಲ ಅಂತ ಕೇಳ್ತಾರೆ. ಆಗ ಶ್ರೀಕೃಷ್ಣ ಹೇಳ್ತಾರೆ, ನಾನು ಹಿಂಗೆ ಪ್ರೀತಿಸ್ಬೇಕಂದ್ರೆ ನಾನು ಹಿಂಗೆ ಕೊಡೋ ನೋವೆಲ್ಲ ಸಹಿಸ್ಕೋಬೇಕು ಅಂತ. ಆಗ ಬಬುಲ್ ದೇವ ಸರಿ ಆಯಿತು ಅಂತ ಒಪ್ಕೋತಾರೆ. ಶ್ರೀಕೃಷ್ಣ ಆಗ ವೃಕ್ಷದ ಕೊಂಬೆ ಇದೆಯಲ್ಲ, ಕೊಂಬೆಲಿ ಮುರಿದು ಕೊಳಲನ್ನು ಮಾಡ್ತಾ ಇರ್ತಾರೆ. ಆ ಕೊಳಲು ಮಾಡೋಕ್ಕೆ ಏಳು ಸ್ವರ ಬರಬೇಕಲ್ವ, ಆ ಏಳು ಸ್ವರ ಬರೋ ಹಾಗೆ ಏಳು ರಂಧ್ರ ಮಾಡ್ತಾರೆ. ಆಗ ಒಂದೊಂದು ರಂಧ್ರ ಮಾಡಬೇಕಾದ್ರೂ ಬಬುಲ್ ದೇಹದ ದೇಹದ ಮೇಲೆ ಒಂದೊಂದಿಲ್ಲಿ ರಂಧ್ರಗಳಾಗ್ತಾ ಇರುತ್ತೆ. ಆ ನೋವೆಲ್ಲ ಸಹಿಸ್ಕೊಂಡು ಸಹಿಸ್ಕೋತಾರೆ ಬಬುಲ್ ದೇವ. ಆಗ ಒಂದು ಪ್ರೀತಿಯ ಕೊಳಲು ತಯಾರಾಗುತ್ತೆ. ಅದೇ ಸಮಯಕ್ಕೆ ಮಹಾದೇವ ಭೂಲೋಕದಲ್ಲಿ ಪ್ರತ್ಯಕ್ಷ ಆಗಿ ತನ್ನ ಕೈಯಾರೆ ಮಾಡಿರೋ ಅಂಥ ಕೊಳಲನ್ನು ಶ್ರೀಕೃಷ್ಣ ಕೊಡ್ತಾರೆ. ಆಗ ಶ್ರೀಕೃಷ್ಣಗೆ ಒಂದು ಧರ್ಮ ಸಂಕಟ ಆಗುತ್ತೆ. ಏನಂತ, ಇಲ್ಲಿ ಮಹಾದೇವ ತನ್ನ ಕೈಯಾರೆ ಪ್ರೀತಿಯಿಂದ ಮಾಡಿರುವಂಥ ಕೊಳಲು ಇಸ್ಕೊಳ್ಳೋದಾ ಅಥವಾ ಬಬುಲ್ ದೇವಗೆ ನೋವು ಕೊಟ್ಟು ಮಾಡಿರುವಂಥ ಕೊಳಲು ಇಸ್ಕೊಳ್ಳೋದಾ ಅಂತ. ಆಗ ಶ್ರೀಕೃಷ್ಣ ಒಂದು ಉಪಾಯ ಉಪಾಯ ಮಾಡ್ತಾರೆ ಏನಂತ, ಎರಡು ಪ್ರೀತಿಯಿಂದ ಮಾಡಿರುವಂಥ ಕೊಳಲೆ, ಅದಕ್ಕೆ ಅದು ಪ್ರೀತಿಯಿಂದ ಒಂದೇ ಕೊಳಲಾಗಿ ಮಾಡಿದ್ರೆ ಆಗ ಇಬ್ರಿಗೂ ಬೇಜಾರಾಗಲ್ಲ ಅಂತ. ಆಗ ಶ್ರೀಕೃಷ್ಣ ಮಾಡ್ತಾರೆ, ಆ ಎರಡು ಕೊಳಲನ್ನು ತಗೊಂಡು ಒಂದೇ ಕೊಳಲ ಕೊಳಲಾಗಿ ಮಾಡ್ತಾರೆ. ಆಗ ಆ ಕೊಳಲಿಂದ ಬರೋವಂಥ ಮೊದಲನೇ ಸ್ವರನೇ ರಾಧೆಗೆ ಪ್ರಿಯವಾದದ್ದು.